ಹರೇ ಶ್ರೀನಿವಾಸ. ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ಶ್ರೀ ಕೃಷ್ಣದೇವರಾಯನ ಕಾಲ ಇತಿಹಾಸದ ಸುವರ್ಣಯುಗವೆಂದೇ ಪ್ರಖ್ಯಾತ. ಅಂಥ ರಾಜನ ರಾಜಗುರುಗಳಾಗಿ ಅವನ ಈ ಕೀರ್ತಿಗೆ ಮೂಲ ಕಾರಣರಾದವರು ಶ್ರೀ ವ್ಯಾಸರಾಜ ಗುರು ಸಾರ್ವಭೌಮರು. ರಾಯನ ಕುರಿಯೋಗ ಕುಹಯೋಗವನ್ನು ಪರಿಹರಿಸಿ ಅವನನ್ನು ಅನುಗ್ರಹಿಸಿ ಕರ್ನಾಟಕ ರತ್ನ ಸಿಂಹಾಸನದಲ್ಲಿ ವಿರಾಜಮಾನಿ ಮಾನರಾಗಿದ್ದವರು ಶ್ರೀ ವ್ಯಾಸರಾಜರು. ಅಂತಹ ಶ್ರೀ ವ್ಯಾಸರಾಜ ಮಠದ ದಿವ್ಯ ಪರಂಪರೆಯಲ್ಲಿ ಪೀಠವನ್ನು ಅಲಂಕರಿಸಿ ವ್ಯಾಸ ದಾಸ ಸಾಹಿತ್ಯ ಕೃತಿಗಳ ರಚನೆಕಾರರಾಗಿ ಶ್ರೀಮಠದ ಭವ್ಯ ಪರಂಪರೆಯನ್ನು ಉಜ್ವಲಗೊಳಿಸಿದ ಕೀರ್ತಿ ಶ್ರೀ ವಿದ್ಯಾಪ್ರಸನ್ನ ತೀರ್ಥರಿಗೆ ಸಲ್ಲುತ್ತದೆ. ಮಾರ್ಗಶಿರ ಶುದ್ಧ ಹುಣ್ಣಿಮೆಯ ಈ ಪರ್ವಕಾಲದಲ್ಲಿ ಅವರ ಆರಾಧನಾ ದಿನದಂದು ಅವರ ಕೃತಿಗಳ ಮೂಲಕ ಅವರನ್ನು ಸ್ಮರಿಸುವ, ಆರಾಧಿಸುವ ಭಾಗ್ಯ ನಮ್ಮದಾಗಿದೆ. ಪ್ರಸನ್ನ ಎನ್ನುವ ಅಂಕಿತದಲ್ಲಿ ಅವರು ರಚಿಸಿರುವ ಕೃತಿಗಳು ಭಗವಂತನಲ್ಲಿ ಭಕ್ತಿ, ತತ್ವಜ್ಞಾನ, ನೀತಿಬೋಧೆ, ಸಾಮಾಜಿಕ ಕಳಕಳಿ, ಸಂಪ್ರದಾಯ ಶೋಭೆ, ಇಹಪರ ಸಾಧನೆಗೆ ಮಾರ್ಗದರ್ಶನ ಎಲ್ಲವನ್ನೂ ಬಿಂಬಿಸುತ್ತದೆ. ಶ್ರೀಮಠದ ಮೂಲ ಪುರುಷರೆನಿಸುವ ತಮ್ಮ ಗುರುಗಳಾದ ಶ್ರೀ ವ್ಯಾಸರಾಜರ ಕುರಿತು ಶ್ರೀ ವಿದ್ಯಾಪ್ರಸನ್ನ ತೀರ್ಥರಿಗೆ ಇರುವ ಭಕ್ತಿ, ಗೌರವ, ಹೆಮ್ಮೆ, ಸಂಭ್ರಮ ಎಲ್ಲವೂ ಅವರ ಕೃತಿ ಜಯ ಜಯ ವೈಷ್ಣವ ಇದರಲ್ಲಿ ಬಹಳ ಸರಳ ಸುಂದರವಾಗಿ ಬಿಂಬಿತವಾಗಿದೆ. ಕುಹಯೋಗ ಪರಿಹಾರ, ಯಂತ್ರೋದ್ಧಾರಕ ಪ್ರಾಣದೇವರಾದಿಯಾಗಿ ಏಳ್ನೂರು ಮೂವತ್ತೆರಡು ಪ್ರಾಣದೇವರ ಪ್ರತಿಷ್ಠಾಪನೆ, ವ್ಯಾಸತ್ರಯ ಗ್ರಂಥಗಳ ರಚನೆಯ ವೈಶಿಷ್ಟ್ಯ ಮುಂತಾದ ಅನೇಕ ಶ್ರೀ ವ್ಯಾಸರಾಜರ ಜೀವನದ ಪ್ರಮುಖ ಘಟನೆಗಳನ್ನು ಅತ್ಯಂತ ಪ್ರಭಾವಯುತವಾಗಿ ಈ ಕೃತಿಯಲ್ಲಿ ತೆರೆದಿಟ್ಟಿದ್ದಾರೆ. ಬನ್ನಿರಿ, ಶ್ರೀಮತಿ ರೇಖಾ ಪಡಕಿ ಮತ್ತು ವೃಂದದವರು ಹಾಡಿರುವ ಈ ಕೃತಿಯನ್ನು ಆಲಿಸೋಣ.
Jaya Jaya
Vaishnava Payonidhi Chandrage ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವೈಷ್ಣವ ಪಯನಿಧಿ ಚಂದ್ರಗೆ ಜಯ ಜಯ ವ್ಯಾಸಯತೀಂದ್ರರಿಗೆ ಜಯ ಜಯ ವರ ಕರ್ನಾಟಕ ಪತಿಯೇ ಜಯ ಸಿಂಹಾಸನವೇರಿದಗೆ ಜಯ ಸಿಂಹಾಸನವೇರಿದಗೆ ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ ಕಾಕು ಮತಗಳನ್ನು ತುಳಿದವಗೆ, ನಾಲ್ಕು ಶಾಸ್ತ್ರಗಳ ಪಾರಂಗತರಿಗೆ ಕಾಕು ಮತಗಳನ್ನು ತುಳಿದವಗೆ, ಆ ಕಮಲಾಪತಿ ಭಕುತ ವರೇಣ್ಯಗೆ ಶ್ರೀಕರ ಚಂದ್ರಿಕಾಚಾರ್ಯರಿಗೆ, ಶ್ರೀಕರ ಚಂದ್ರಿಕಾಚಾರ್ಯರಿಗೆ. ಹನುಮನ ಭಾಷ್ಯವ ಅಣಿ ಮಾಡಿದಗೆ, ಹನುಮಗೆ ಭವನಗಳನ್ನು ಕಟ್ಟಿದಗೆ, ಹನುಮನ ಭಾಷ್ಯವ ಅಣಿ ಮಾಡಿದಗೆ, ಹನುಮಗೆ ಭವನಗಳನ್ನು ಕಟ್ಟಿದಗೆ, ಹನುಮನ ಯಂತ್ರದಿ ಬಿಗಿದಪ್ಪಿದಗೆ, ಮುನಿತ್ರಯದಲ್ಲಿ ಸೇರಿದ ದೊರೆಗೆ, ಮುನಿತ್ರಯದಲ್ಲಿ ಸೇರಿದ ದೊರೆಗೆ, ಮಾಯವಾದಗಳ ಗೆಲಿದವಗೆ, ಸ್ವೀಯ ಮತವ ಸ್ಥಾಪಿಸಿದವಗೆ, ಮಾಯವಾದಗಳ ಗೆಲಿದವಗೆ, ಸ್ವೀಯ ಮತವ ಸ್ಥಾಪಿಸಿದವಗೆ, ನ್ಯಾಯಾಮೃತಧಾರೆಯ ಅಭಿಷೇಕದಿ ಆಯದು ಪತಿಯನು ಕುಣಿಸಿದಗೆ, ಆಯದು ಪತಿಯನು ಕುಣಿಸಿದಗೆ, ಚಕ್ರಧರನ ಸುಳುಗಳ ತಿಳಿದವಗೆ, ಮಿಕ್ಕ ಮತಗಳನ್ನು ಅಳಿದವಗೆ, ಚಕ್ರಧರನ ಸುಳುಗಳ ತಿಳಿದವಗೆ, ಮಿಕ್ಕ ಮತಗಳನ್ನು ಅಳಿದವಗೆ, ವಕ್ರಯುಕುತಿಗಳ ತುಕ್ಕಡಗೈಯುವ ತರ್ಕ ತಾಂಡವದಿ ನಲಿದವಗೆ, ತರ್ಕ ತಾಂಡವದಿ ನಲಿದವಗೆ, ಕೃಷ್ಣದೇವರಾಯನ ಕುಲಪತಿಗೆ ಕಷ್ಟದ ಕುಹಯೋಗವ ತರಿದವಗೆ, ಕೃಷ್ಣದೇವರಾಯನ ಕುಲಪತಿಗೆ ಕಷ್ಟದ ಕುಹಯೋಗವ ತರಿದವಗೆ, ಶಿಷ್ಟ ಜನಗಳಿಗೆ ಇಷ್ಟಾರ್ಥಗಳನ್ನು ವೃಷ್ಟಿಯ ಗೈವ ಪ್ರಸನ್ನರಿಗೆ, ವೃಷ್ಟಿಯ ಗೈವ ಪ್ರಸನ್ನರಿಗೆ. Jaya Jaya Vaishnava Payonidhi Chandrage ಜಯ ಜಯ ವ್ಯಾಸಯತೀಂದ್ರರಿಗೆ, ಜಯ ಜಯ ವರ ಕರ್ನಾಟಕ ಪತಿಗೆ, ಜಯ ಸಿಂಹಾಸನವೇರಿದಗೆ, ಜಯ ಸಿಂಹಾಸನವೇರಿದಗೆ, ಜಯ ಸಿಂಹಾಸನವೇರಿದಗೆ.